ರಾಜ್ಯದೊಳಗೆ ಸಾಕಷ್ಟು ಪ್ರಮಾಣದಲ್ಲಿ ಒಂದು ಕಡೆ ಭೀಕರ ಬರಗಾಲ, ಇನ್ನೊಂದು ಕಡೆ ಕುಡಿಯುವ ನೀರಿನ ಸಮಸ್ಯೆ ಸೇರಿದಂತೆ ಸಾಕಷ್ಟು ಜನರು ಪರದಾಡ್ತಾ ಇದ್ದಾರೆ. ಇವೆಲ್ಲವುಗಳ ಸಮಸ್ಯೆ ಬಗ್ಗೆ ರಾಜ್ಯ ಸರ್ಕಾರ ಗಂಭೀರವಾಗಿ ಗಮನ ಹರಿಸುವ ಬದಲಾಗಿ
ರಾಜ್ಯ ಸರ್ಕಾರ ಯಾವುದ್ರ ಬಗ್ಗೆನೂ ಗಂಭೀರ ಇಲ್ಲ. ರಾಜ್ಯ ಸರ್ಕಾರ ಬರದ ಬಗ್ಗೆನೂ ಗಂಭೀರ ಇಲ್ಲ, ರಾಜ್ಯ ಸರ್ಕಾರ ಕಾನೂನು ಸುವ್ಯವಸ್ಥೆ ಬಗ್ಗೆ ಗಂಭೀರ ಇಲ್ಲ. ಪಾಕಿಸ್ತಾನ ಜಿಂದಾಬಾದ್ ಅಂತ ಅವ್ರನ್ನ ಸಂರಕ್ಷಿಸ್ಲಿಕ್ಕೆ ಹೊರಟರು, ಅದರಿಂದ ಪ್ರೋತ್ಸಾಹ ಸಿಕ್ಕು ಬಾಂಬ್ ಬ್ಲಾಸ್ಟ್ ಆಯಿತು. ಇದೆಲ್ಲ ಸಂಗತಿಗಳು ರಾಜ್ಯದಲ್ಲಿರುವಂಥ ಸರ್ಕಾರ ಯಾವುದಕ್ಕೂ ಗಂಭೀರವನ್ನೇ ಇಲ್ಲ ಅನ್ನುವಂಥದ್ದು ಅತ್ಯಂತ ಸ್ಪಷ್ಟ ಇದೆ.
ಮೋದಿಯವ್ರನ್ನ ಹಿಡ್ಕೊಂಡು prahlad joshi ಅವರಿಗೂ ಸಹಿತ ಸಂತೋಷ್ ಲಾಡ್ ಅವರು ಒಂದೇ ಒಂದು ಮನೆ ಕೊಡೋಕ್ಕಾಗಿಲ್ಲ ಇವರಿಗೆ, ದೊಡ್ಡ ದೊಡ್ಡ ಭಾಷಣ ಮಾತಾಡ್ಕೊಂಡು ಸುಳ್ಳು ಸುಳ್ಳು ಹೇಳ್ಕೊಂತಾರೆ ಹೇಳ್ತಾರೆ ಅಂತ ಹೇಳಿ ಸಂತೋಷ್ ಲಾಡ್ ಅವರು ಹೇಳ್ತಾ ಇದ್ದಾರೆ.
ಅಲ್ಲ, ಸಂತೋಷ್ ಲಾಡ್ ಅವ್ರ ಬಗ್ಗೆ ನಾನೇನು ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸೋದಿಲ್ಲ. ಯಾಕಂದ್ರೆ ಅವರನ್ನು ಗಂಭೀರವಾಗಿ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅವ್ರ ಸ್ಟೇಟ್ಮೆಂಟ್ಗಳನ್ನು. ಇವತ್ತು ಅವ್ರ ಪರಿಸ್ಥಿತಿ ದೇಶದಲ್ಲಿ ಏನಾಗಿದೆ ಅಂತ ಸಂತೋಷ್ ಲಾಡ್ ಅವರಿಗೆ ಗೊತ್ತಿಲ್ಲ. ಇರೋ ಮೂರು ಸರ್ಕಾರ, ಅದರೊಳಗೆ ಇನ್ನೊಂದು ಸರ್ಕಾರ ಅವರ ಆಂತರಿಕ ಕಚ್ಚಾಟದಿಂದ ಅಗಲಾಡ್ತಾ ಇದೆ. ಆ ನಂತರ ಅವರು ಅನೇಕರು ಭವಿಷ್ಯ ನುಡಿತಾ ಇದ್ದಾರೆ, ಅವ್ರಿಗೆ ಈ ಸರ್ತಿ 40 ಸೀಟ್ಗಿಂತ ಕಮ್ಮಿ ಬರ್ಬೋದು ಅಂಥೇಳಿ. ಮತ್ತು ಇದ್ರ ಮಧ್ಯೆ ಅವ್ರಿಗೆ ನಾನು ಹಿಂದೆನೂ ಹೇಳಿದ್ದೆ, ಈಗೂ ಮತ್ತೊಮ್ಮೆ ಹೇಳ್ತೇನೆ ನಿಮ್ಗೆ, ಅವರಿಗೆ ಟಾರ್ಗೆಟ್ ಕೊಟ್ಟಾರ ಮೋದಿಯವ್ರನ್ನ, prahlad joshi ಅವ್ರನ್ನ ಬೈದ್ರೆ ನೀನು ಮಂತ್ರಿ ಇಡ್ತೀವಿ, ಇಲ್ಲ ಅಂದರೆ ನಿಮ್ಮನ್ನು ಇಡುವುದಿಲ್ಲ ಅಂಥೇಳಿ. ಸೊ ಅದಕ್ಕೆ ಅವರು ಬೈಕೋತಿರ್ತಾರೆ ಪಾಪ. ಅವರು ಅಧಿಕಾರ ಉಳಿಸ್ಕೊಳ್ಳಿಕ್ಕೆ, ಅವರು ಸಂರಕ್ಷಣೆ ಮಾಡಿಕೊಳ್ಳಿಕ್ಕೆ ಅವರು ಮಾಡ್ತಾಯಿದ್ದಾರೆ, ಮಾಡಿಕೊಳ್ಳಿ. ಯಾಕಂದ್ರೆ 1960 60ರಿಂದ ಏನು ಮನೆ ಕೊಡ್ಲಿಕ್ಕೆ ಶುರು ಮಾಡಿದರೆ 55 60ರಿಂದ ಅಲ್ಲಿಂದ ಇಲ್ಲಿ ತನಕ ದೇಶದೊಳಗೆ ಪ್ರಧಾನಮಂತ್ರಿ ಈಗೇನು ಆವಾಸ್ ಯೋಜನೆ ಅಂತೀವಿ, ಆವಾಗ ಇಂದಿರಾ ಆವಾಸ್ ಯೋಜನೆ ಅವು ಇವು ಏನೇನೋ ಅಂತಿದ್ದರು. ಅದರಲ್ಲಿ ಅದಕ್ಕಿಂತ ಮೊದಲು ಬೇರೆ ಯೋಜನೆಯಲ್ಲಿ ಕರಿತಿದ್ದರು. ಅಲ್ಲಿಂದ ಇಲ್ಲಿ ತನಕ 3.5 ಕೋಟಿ ಮನೆ ಕೊಟ್ಟಾರೆ ದೇಶದಾಗ. ಮೋದಿಯವ್ರು ಬಂದ ನಂತರ 10 ವರ್ಷದಾಗ 4 ಕೋಟಿ ಮನೆ ಕೊಟ್ಟಿವಿ. ಯಾರು ಜಾಸ್ತಿ ಆತಂತ? ಪ್ರತಿ ಮನೆಗೆ ನೀರು ಕೊಟ್ಟಿವಿ. ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ, ರಾಜೀವ್ ಗಾಂಧಿಯವರು ಹೇಳ್ತಾಯಿದ್ರು, ನಾನು 100 ರೂಪಾಯಿ ದಿಲ್ಲಿಯಿಂದ ಹಾಕಿದ್ರೆ ಬರೀ 15 ರೂಪಾಯಿ ಅಷ್ಟೇ ಹಳ್ಳಿಗೆ ಹೋಗ್ತದಂತ. ಇವತ್ತು ನೇರವಾಗಿ ಅಕೌಂಟಿಗೆ 2 ಕೋಟಿ 80 ಲಕ್ಷ ರೂಪಾಯಿ ಹಾಕಿವಿ ನಾವು. 2 crore 2 lakh 80 crores, ಒಂದು ಪೈಸಾ ಆ ಕಡೆ ಈ ಕಡೆ ಆಗಿಲ್ಲ. ಅವ್ರಿಗೆ ನಾನು ಹೇಳ್ದಂಗೆ ಲಾಡ್ ಸಾಹೇಬ್ರಿಗೆ ಅವ್ರಿಗೆ ಈ ಸಮಸ್ಯೆ ಏನಾಗಿದೆ ಅಂತಂದ್ರೆ ಮಂತ್ರಿ ಸ್ಥಾನ ಉಳಿಸ್ಕೊಳ್ಳಿಕ್ಕೆ ಮತ್ತು ಎಲ್ಲಿ ಅವ್ರಿಗೆ ಮಂತ್ರಿ ಸ್ಥಾನ ಹೋಗಿದ್ದಿತ್ತು ಅನ್ನುವಂಥ ಭಯದಿಂದ ನಮ್ಮನ್ನು ಬೈತಾ ಇದ್ದಾರೆ ಪಾಪ ಅವರು. ಮಂತ್ರಿ ಸ್ಥಾನ ಉಳಿಲಿಕ್ಕೆ ನಮ್ಮನ್ನು ಬೈದು, ಆದ್ರೆ ಬೈಲ್ ಪಾಪ ಅವ್ರಿಗೆ.
ಅದಕ್ಕಂತಲೇ ಅವ್ರಿಗೊಂದು ಹೊಸ ಮತ್ತೊಂದು ಹುದ್ದೆ ಕೊಟ್ಟಿದ್ದಾರೆ ಸರ್. ರಾಜ್ಯ ಸರ್ಕಾರದ
ರಾಜ್ಯ ಸರ್ಕಾರದ
ರಾಜ್ಯ ಸರ್ಕಾರ 4 ಮಂದಿ ಸಚಿವರನ್ನ.
ಅದಕ್ಕೆ ಇನ್ನೊಂದು ಸ್ವಲ್ಪ ಬೈಲು ಜಾಸ್ತಿ ಬೈಲಿಕ್ಕೆ ಶುರು ಮಾಡ್ಯಾರ.
ಸರ್, ಈಗ ದಿನೇಶ್ ಗುಂಡೂರಾವ್ ಒಂದು ಇವತ್ತು ಹುಬ್ಳಿಯಾಗ ಹೇಳಿದ್ದಾರೆ ಸರ್, ಏನಂತಂದ್ರೆ ಚುನಾವಣಾ ಆಯೋಗ ಬಿಜೆಪಿ ಪರವಾಗಿದೆ ಅಂತ.
ಅಲ್ಲ, ಅವರಿಗೆ ಚುನಾವಣಾ ಆಯೋಗ ಈಗ ನೋಡ್ರಿ, ಅವ್ರು ಅನೇಕ congress ನಾಯಕರು EVM ಬಗ್ಗೆ ಮಾತನಾಡ್ತಾ ಇದ್ದಾರೆ. ಕರ್ನಾಟಕದಾಗ ಗೆದ್ದಾಗ ಯಾಕೆ EVMದಾಗ ಮಾತಾಡಲಿಲ್ಲ? ಆನಂತರ ಹಿಮಾಚಲ ಪ್ರದೇಶದಾಗ ಗೆದ್ದಾಗ ಯಾಕೆ EVM ಬಗ್ಗೆ ಮಾತಾಡಲಿಲ್ಲ? ಮೊನ್ನೆ ತೆಲಂಗಾಣ ಗೆದ್ದಾಗ ಯಾಕೆ ಮಾತಾಡಲಿಲ್ಲ? ಅಂದ್ರೆ ಅವ್ರು ಗೆದ್ದರೆ EVM correct, BJP ಗೆದ್ದರೆ EVM.
ಮತ್ತು ಚುನಾವಣಾ ಆಯೋಗದ ಬಗ್ಗೆ ವಿಶ್ವಾಸ ಇಲ್ಲ, ಸುಪ್ರೀಂ ಕೋರ್ಟ್ ಬಗ್ಗೆ ವಿಶ್ವಾಸ ಇಲ್ಲ, CAG ಬಗ್ಗೆ ವಿಶ್ವಾಸ ಇಲ್ಲ, ಸ್ಪೀಕರ್ ಬಗ್ಗೆ ವಿಶ್ವಾಸ ಇಲ್ಲ, ಚೇರ್ಮನ್ ಬಗ್ಗೆ ವಿಶ್ವಾಸ ಇಲ್ಲ, ಮಾಹಿತಿ ಹಕ್ಕು ಆಯೋಗದ ಬಗ್ಗೆ ವಿಶ್ವಾಸ ಇಲ್ಲ. ಯಾವುದ್ರಿಗೂ congress ಪಾರ್ಟಿ ತನ್ನ ಸ್ವಂತದೊಳಗೂ ವಿಶ್ವಾಸ ಕಳ್ಕೊಂಡದ, ಎಲ್ಲ ಸಾಂಸ್ಥಿಕ ಇದರಲ್ಲಿಯೂ ವಿಶ್ವಾಸ ಕಳ್ಕೊಂಡದ. ಯಾಕಂದ್ರೆ ಸ್ವಂತದ್ದು ಯಾವ ಮನುಷ್ಯಾಗ ಸ್ವಂತಕ್ಕೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲಲ್ಲ, ಆವಾಗ ಒಂದು ರೀತಿ ಮತ್ತೊಬ್ಬರ ಅಕ್ಕಪಕ್ಕದಲ್ಲಿದ್ದವ್ರ ಮೇಲೆ ಹರಿಹಾಯ್ದು ಶುರು ಮಾಡ್ತಾರೆ, ಇರಿಟೇಟ್ ಆಗ್ತಾರೆ ಅವರು. ಈಗ ಹಂಗಾಗ್ಯದ ಅವ್ರ ಪರಿಸ್ಥಿತಿ. ಈಗ ನಮ್ಮ ಕೆಲಸ ಆಗಿಲ್ಲ ಅಂತಂದ ಕೂಡಲೇ ಮನೆಯೊಳಗೆ ಯಾರು ಫ್ಯಾಮ್ಲಿ ಮೆಂಬರ್ಸ್ ಮೇಲೆ ಹೋಗಿ ಬೈತೀವಿ ನಾವು, ಯಾಕಂದ್ರೆ ನಮ್ಮ ತಲೆಯಾಗ ಸಿಟ್ಟಿರ್ತೈತಿ. ಹಂಗೆ ಈಗ ಜನ ಮೋದಿ ಪರವಾಗಿ ನಿಂತಾರೆ, ಏನೂ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಹೋಗಿ ಬೈಯೋದಪ್ಪ, ಸಿಕ್ಕಾಪಟ್ಟೆ ಮನ್ಸಿಗೆ ಬಂದಂಗೆ ಬೈಯೋದು.